ಬೆಳಗಾವು ನಮ್ಮ ರಾಜ್ಯದ ಪ್ರಮುಖವಾದಂಥ ಅಂಗ, ಅಲ್ಲೇ ಸುವರ್ಣಸೌಧವನ್ನು ಕಟ್ಟಿದ್ದೀವಿ. ಇದೇ ರೀತಿ ಈಗಾಗಲೇ ಅವರಿಗೆ ಎಚ್ಚರಿಕೆಯನ್ನು ಕೊಡ್ತಾ ಬಂದಿದ್ದೀವಿ. ಇನ್ನೊಮ್ಮೆ ಎಚ್ಚರಿಕೆಯನ್ನು ಕೊಡ್ತೀವಿ. ಇದೇ ಮುಂದುವರೆದ್ರೆ ಮುಂದಿನ ಪರಿಸ್ಥಿತಿ ನಿಮಗೆ ಭಾಳ ನೆಟ್ಟಿಗಿರಂಗಿಲ್ಲ. ಈಗಾಗಲೇ ಮುಖ್ಯಮಂತ್ರಿಗಳ ಗಮನಕ್ಕೂ ತರುವಂಥ ಕೆಲಸವನ್ನು ಮಾಡಿದ್ವಿ, ಜಿಲ್ಲಾಡಳಿತಕ್ಕೂ ತಂದಿದ್ದೀವಿ. ಯಾರು ಇಂಥ ಪುಂಡಾಟಿಕೆ ಮಾಡ್ತಾರೋ ಅವರಿಗೆ ನೇರವಾದಂಥ ಕ್ರಮವನ್ನು ತೆಗೆದುಕೊಳ್ಳಲಿಕ್ಕೆ ನಿರ್ಧಾರವನ್ನು ಮಾಡಿದ್ದೀವಿ. ಇದಾಗಿದೆ, ಪದೇ ಪದೇ ಆಗ್ತಾ ಇದೆ. ಈ ಸತಿ ಸೀರಿಯಸ್ ಆಗಿ ಅವ್ರ ಮೇಲೆ ಕ್ರಮ ತಗೊಳ್ಳುವಂಥ ಕೆಲಸವನ್ನು ಮಾಡಿಸ್ತೀವಿ.
ಸರ್, ಎಚ್ ಸಿ ಮಹದೇವಪ್ಪನವರು ಒಂದು ಮಾತು ಹೇಳಿದ್ದಾರೆ ಸರ್. ಅಂದ್ರೆ ಏನು, ಸಿದ್ದರಾಮಯ್ಯನವರು ಗ್ಯಾರಂಟಿ ಮುರಿಯೋದಕ್ಕೆ ಮುರಿದೇ ಮುರಿತಾರೆ, ಸಿಎಂ ಆಗಿ ಮುಂದುವರಿತಾರೆ, ಎಲ್ಲ ದಾಖಲೆ ಮುರಿತಾರೆ ಅಂತ ಹೇಳ್ತಾರೆ ಸರ್.
ಸರಿ, ಇದು ಮುಖ್ಯಮಂತ್ರಿಗಳಾಗಿದ್ದು ದಾಖಲೆ ಮುರಿಯೋಕ್ಕಲ್ಲ, ಈ ರಾಜ್ಯದ ಅಭಿವೃದ್ಧಿ ಮಾಡಲಿಕ್ಕೆ. ಅದಕ್ಕೆ ರಾಜ್ಯದ ಅಭಿವೃದ್ಧಿ ಆಗ್ತಾ ಇದೆ, ಮಾಡ್ತಾ ಇದ್ದೀವಿ ಸರ್.
SCP TSP ಹಣ ಕೂಡ ಬಳಕೆ ಮಾಡ್ಕೊತಾರೆ.
ಸರಿ, ಈಗ ಒಂದೇ ಒಂದು ಮಾತು ಹೇಳ್ತೀನಿ ನಿಮಗೆ. SCP TSP ಯೋಜನೆ ತಂದಿದ್ಯಾರು? ಚಲವಾದಿ ನಾರಾಯಣ ಸ್ವಾಮಿಗೆ ಒಂದ್ಸತಿ ನೆನಪು ಮಾಡ್ಕೊಂತೀನಿ. ನಿಮಗೆ ಆ ತಾಕತ್ತಿದ್ರೆ, ಎಸ್ ಸಿಗಳ ಬಗ್ಗೆ ಎಸ್ ಟಿಗಳ ಬಗ್ಗೆ ನಿಮಗೆ ವಿಶೇಷ ಕಾಳಜಿ ಇದ್ದರೆ ಇದನ್ನೇ ದೇಶದೊಳಗೆ ಯಾಕೆ ತರಬಾರ್ದು? ದೇಶ ತಂಬರ ಕೇಳಿ. 24.1% ಇಡೀ ಕೇಂದ್ರದ ಬಜೆಟನ್ನು SC STಗೆ ಮೀಸಲಿಡ್ತೀವಿ ಅಂತಂತೇಳಿ ನಾರಾಯಣ ಸ್ವಾಮಿಯವರು ಅದನ್ನ ಹೇಳಂಗಿಲ್ಲ. ಆ ತಾಕತ್ತು ಇವ್ರಿಗಿಲ್ಲ. ನೋಡಿ, ನಾವು ತಂದಿದ್ದು ಇವತ್ತು 24.1% ಎಲ್ಲದ್ರಾಗೂ ಎಸ್ ಸಿಗಳಿಗೆ ಕೊಡ್ತೀವಿ. SC STಗಳಿಗೆ ಬಿಟ್ಟರೆ ಬೇರೆ ಜನರಲ್ದಲ್ಲಿ ಕೊಡೋಂಥ ವ್ಯವಸ್ಥೆನೇ ಇಲ್ಲ. ಅದಕ್ಕೆ ಬಾರೆ ಬಾರೆ ಮತ್ತೊಮ್ಮೆ ಮತ್ತೊಮ್ಮೆ ಹೇಳ್ತೀನಿ, ಚಲವಾದಿ ನಾರಾಯಣ ಸ್ವಾಮಿ ನಮಗೊಂದು ವಿನಂತಿಯನ್ನು ಮಾಡ್ಕೊತೀನಿ. ನಿಮಗೆ ಅಷ್ಟು ಪ್ರಭಾವ ಇದ್ದರೆ, ನೀವು SC STಗಳ ಬಗ್ಗೆ ಭಾಳ ವಿಶೇಷ ಕಾಳಜಿಯನ್ನು ವಹಿಸ್ಬೇಕಂತ ನಿಮ್ಮ ತಲೆಯಾಗಿತ್ತಂದರೆ, ಎಸ್ ಸಿಗಳ ಬಗ್ಗೆ ಕಾಳಜಿನೇ ಇದ್ದರೆ ಕೇಂದ್ರ ಸರ್ಕಾರದೊಳಗೆ ಮೋದಿಯವ್ರಿಗೆ ಹೇಳಿ, ಈ ದೇಶದೊಳಗೆ ಎಷ್ಟು ಜನಸಂಖ್ಯೆ ಇದ್ದೀವಿ, 24.1% ಕೊಡಲಿ ನಮ್ಗೆ. 24.1% ಬಜೆಟ್ನೊಳಗೆ ನಮಗೆ ಮೀಸಲಿಡುವಂಥ ಕೆಲಸವನ್ನು ಮಾಡಿದ್ರೆ ಅವಾಗ ಚಲವಾದಿ ನಾರಾಯಣ ಸ್ವಾಮಿಯವರಿಗೆ ಹೌದು ಚಲವಾದಿ ನಾರಾಯಣ ಸ್ವಾಮಿಯವರೇ, ನೀವು ಎಸ್ ಸಿಗಳ ಬಗ್ಗೆ ಎಸ್ ಟಿಗಳ ಬಗ್ಗೆ ಭಾಳ ವಿಶೇಷ ಕಾಳಜಿ ಹೊಂದಿದ್ದೀರಿ ಅಂತ ಹೇಳ್ತೀನಿ. ಇದೆಲ್ಲ ಸುಮ್ಮ ನಾವು ಮಾಡಿದ ಯೋಜನೆ, ಇದನ್ನು ತಂದಿದ್ದೇ ಇಲ್ಲ. ನೋಡಿ, ಹಿಂದೆ 3,000, 3,500, 4,000 ಕೋಟಿ ಇರ್ತಿತ್ತು. ಇವತ್ತು 36, 40, 45,000 ಕೋಟಿ ಯಾರು ತಂದು ಕೊಟ್ಟಾರ? ಎಲ್ಲ ಇಲಾಖೆಯೊಳಗೆ ಇವತ್ತು ಈ ಕಾರ್ಯಕ್ರಮ ಮಾಡೋಕೆ ಒಂದೊಂದು ಕೋಟಿ ಕೊಡ್ತೀವಿ ಅಂತಂದ್ರೆ ಎಲ್ಲಿಂದ ಬರ್ತೈತಿ ಇದು? ಇಲ್ಲಿ ಕಲಾವಿದರು ಯಾರು? SC ST ಕಲಾವಿದರಲ್ಲ, ಅವರಿಗೆ ದುಡ್ಡು ಕೊಡ್ತೀವಲ್ಲ, ಅವ್ರ ಕಲೆಯನ್ನು ಪ್ರೋತ್ಸಾಹ ಮಾಡ್ತೀವಲ್ಲ. ಇಂಥವೆಲ್ಲ ಹೇಳಂಗಿಲ್ಲ. ನಾರಾಯಣ ಸ್ವಾಮಿಯವರು, ಚಲವಾದಿ ನಾರಾಯಣ ಸ್ವಾಮಿಯವರು ಸುಮ್ಮ ತಮ್ಮ ಮಾತಿನ ಇದಕ್ಕೆ ಮಾತಾಡೋಕೆ ಹೋಗ್ತಾರೆ, ಏನೇನೋ ಮಾತಾಡೋಕೆ ಹೋಗ್ತಾರೆ. ಧನ್ಯವಾದ.